ಪ್ರಹ್ಲಾದ್ ಜೋಶಿ ಅವರನ್ನು ಆರೋಪ ಮಾಡಿದ್ದಾರೆ ಇವತ್ತು ಬಿಜಾಪುರದಲ್ಲಿ, ಕಾಂಗ್ರೆಸ್ ಸರ್ಕಾರ ಐಸಿಸ್ ಸರ್ಕಾರ ಮಾದರಿಯನ್ನ ನಡೆಸ್ತಾ ಇದೆ.
ಆ
ಸರ್, ಹುಬ್ಬಳ್ಳಿ ಕೇಸಿಗೆ ಸಂಬಂಧಪಟ್ಟಾಗ ಮಾತಾಡಿದಾರೆ ಸರ್. ಹುಬ್ಬಳ್ಳಿಯಲ್ಲಿ ಏನು ಅವರು ಅರೆಸ್ಟ್ ಮಾಡಿದಾರಲ್ಲ ಸರ್, ಎಪ್ಪತ್ತೆರಡು ವರ್ಷ ಮೂವತ್ತ ಮೂವತ್ತೈದು ವರ್ಷ ನಂತರ ಅಂಥವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಇಲ್ಲಿ ಏನಂತಾರೆ ಈ ರೀತಿ ಸರ್ಕಾರ ನಡೀತಾ ಇದೆ, ಐಸಿಸ್ ಸರ್ಕಾರ ನಡೀತಾ ಇದೆ, ಇಸ್ಲಾಮಿಕ್ ಸರ್ಕಾರ ನಡೀತಾ ಇದೆ, ಮೊಘಲ್ ಸರ್ಕಾರ ನಡೀತಾ ಇದೆ ಅಂತ ಕೇಳಿದಾರೆ ಸರ್.
ಹಾಂ ಸಿ, ಅಪರಾಧಿ ಅಪರಾಧಿನೇ ಯಾವಾಗಲೂ. ಅನ್ಲೆಸ್ ಕೋರ್ಟ್ನಲ್ಲಿ ಅಕ್ವಿಟ್ ಆಗೋವರೆಗೂ ಕೂಡ ಅವ್ರು ಅಪರಾಧಿನೇ ಅಲ್ವಾ? ಹಾಂ, ಟೈಮ್ ಆಗ್ಬಿಟ್ಟ ತಕ್ಷಣ ಅಪರಾಧ ಹೋಗ್ಬಿಡ್ತದ? ಪ್ರಹ್ಲಾದ್ ಜೋಶಿ ಅವರಿಗೆ ಕಾನೂನು ಗೊತ್ತಿದೆಯಂತ ಇಲ್ವೋ ಗೊತ್ತಿಲ್ಲಪ್ಪ ನನಗೆ. ಸಿ, ಸಮಯ ಆದ ತಕ್ಷಣ ಕೋರ್ಟು ಅಪರಾಧ ಅದು ಹೋಗ್ ಹೋಗೋದಿಲ್ಲ, ಅದು ಅದು ಇರ್ತದೆ. ನಾವು ಹೋಮ್ ಮಿನಿಸ್ಟ್ರು ಹಳೆ ಕೇಸ್ಗಳನ್ನೆಲ್ಲ ಚುತ್ತ ಮಾಡಿ ಅಂತ ಹೇಳಿದ್ದಾರೆ ಅವ್ರು. ಅದಕ್ಕೋಸ್ಕರ ಹಳೆ ಕೇಸ್ನಲ್ಲಿ ಯಾರ್ಯಾರು ಇದ್ರು ಅವ್ರನ್ನ ಯಾಕೆ ವಿಚಾರ ಮಾಡಿದ್ದಾರೆ.
ಹಾಂ ಸರ್, ಇದು ನೀಚತನ ಅಂತ ಹೇಳ್ತಾರೆ ಸರ್, ಸರ್ಕಾರದ ನೀಚತನ ಅಂತ ಹೇಳ್ತಾರೆ ಸರ್ ಪ್ರಹ್ಲಾದ್ ಜೋಶಿ.
ಹಾಂ, ಅವ್ರದ್ದು ನೀಚತನ, ಅಪರಾಧಿಗಳನ್ನು ಬೆಂಬಲ ಕೊಡ್ತಾ ಇದ್ದಾರಲ್ಲ ಅವರು ನೀಚತನ.
ಹಾಂ ಸರ್, ಸರ್ ಈಗ ಕೋರ್ಟಿಂದ ಸಮನ್ಸ್ ಜಾರಿ ಆಗ್ತಾ ಇರ್ತಾವೆ ಸರ್. ಈ ಮೂರು ಸಮನ್ಸ್ ಆದ ನಂತರ ಅವ್ರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕಾಗಿದೆ ಸರ್. ಮತ್ತೆ ಈ ಕೇಸಲ್ಲಿ ಯಾಕೆ ಸರ್ ಮೂವತ್ತು ವರ್ಷದ ನಂತರ ಅನ್ನುವಂಥ ಪ್ರಶ್ನೆ ಇದೆ ಸರ್.
ಗೊತ್ತಿಲ್ಲ ನನಗೆ ಯಾಕೆ ಅಂತ ಗೊತ್ತಿಲ್ಲ, ವಿಚಾರ ಮಾಡಬೇಕು ಪೊಲೀಸ್ನವ್ರ ಜೊತೆ. ಬಟ್ ಪೊಲೀಸ್ನವರು ಹೋಮ್ ಮಿನಿಸ್ಟರ್ ಏನು ಹೇಳಿದಾರೆ ಹತ್ರ ಕೇಳಿದ್ದಾರೆ ಅಷ್ಟೆ.
ಅಲ್ಲ sir, court N W N ಜಾರಿ ಮಾಡಿರ್ತಾರೆ ಸರ್, ಅವಾಗಲೇ ಮಾಡಬೇಕಾಗಿತ್ತಲ್ಲ ಸರ್, ಯಾಕೆ ಇಷ್ಟು
ಸರಿ
ಆಯಿತು, ಈಗ ಮಾಡಿದ್ರೆ ಏನು ತಪ್ಪೇನು? ಈಗ ಮಾಡಿರೋದು ವಿಳಂಬ ಆಗಿರೋದೇ ನಿಜ. ಈಗ ಮಾಡಬಾರ್ದು ಅಂತ ಇದೆಯಾ?
ಸರ್? ಪ್ರಹ್ಲಾದ್ ಜೋಶಿ ಅವ್ರು ಏನು ಮಾಡ್ತಾರೆ ಸರ್?
ಮಾ ಪ್ರಹ್ಲಾದ್ ಜೋಶಿ ಅವ್ರೇನು ಲೀಗಲ್ ಎಕ್ಸ್ಪರ್ಟ್ ಏನ್ರಿ?
ಹ್ಞೂ ಹಾಂ
ಹಾಂ, ಲೀಗಲ್ ರಿಮ್ಯುನರವರು ಪ್ರಹ್ಲಾದ್ ಜೋಶಿ ಅವರು. ಅವರೇ ಕೋರ್ಟಾ?
ಸರ್, ಈಗ ರಾಮ ಮಂದಿರ
ಪ್ರಹ್ಲಾದ್ ಜೋಶಿ ಹೇಳೋದನ್ನೇ ವೇದವಾಕ್ಯ ಅಂತಂದ್ರೆ ಹೆಂಗೆ?
ಸರ್, ರಾಮ ಮಂದಿರ ನಿರ್ಮಾಣ ಆದ ಹೊಟ್ಟೆ ಕಿಚ್ಚಿ ಹೀಗೆ ಮಾಡ್ತಿದ್ರಿ ಅಂತ ಹೇಳ್ತಾರೆ ಸರ್,
ರಾ- ರಾಮ ಮಂದಿರ ವಿಚಾರವಾಗಿ ಹೊಟ್ಟೆ ಕಿಚ್ಚಿಗಾಗಿ ಮತ್ತು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರನ್ನು ಖುಷಿ ಪಡಿಸಲು ವಿರೋಧ ಮಾಡ್ತಾ ಇದ್ದಾರೆ.
ಹೀಗೆ ಮಾಡ್ತಿದ್ರಿ ಅಂತ ಹೇಳ್ತಾರೆ ಸರ್.
ಪ್ರಹ್ಲಾದ್ ಜೋಶಿ ಅವರು ರಾಜಕೀಯವಾಗಿ ಮಾತಾಡ್ತಾ ಇದ್ದಾರೆ, ಕಾನೂನು ರೀತಿಯ ಮಾತಾಡ್ತಾ ಇಲ್ಲ. ಕಾನೂನು ಏನು ಹೇಳ್ತದೆ ಅದನ್ನು ಸರ್ಕಾರ ಮಾಡ್ತದೆ.
ಸರ್, ಕೇಂದ್ರದಿಂದ ಇನ್ನೂ ಬರ ಪರಿಹಾರ ಏನು ಕೊಡ್ತಾ ಇಲ್ಲ, ಬರೀ ಇದೇ ವಿಚಾರ.
ಇನ್ನು ಇವತ್ತಿನವರೆಗೂ ಕೊಟ್ಟಿಲ್ಲ.
Thank you sir.